Hi, welcome back to my channel E Badukigagi ಸ್ವಾಗತ. ಇವತ್ತಿನ ಆಸೆ ಧಾರಾವಾಹಿ ಅಪ್ಡೇಟ್ಸ್ ತಿಳಿಯೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇವತ್ತಿನ ಆಸೆ ಧಾರಾವಾಹಿಯಲ್ಲಿ ಮೀನಾ ಸೂರ್ಯ ಕಾರ್ ಡ್ರೈವಿಂಗ್ ಕಲಿಯೋಕೆ ಅಂತ ಹೋಗಿರ್ತಾರೆ. ಮನೆಗೆ ಬರಬೇಕಾದ್ರೆ ಗೇಟ್ ಒಳಗಡೆ ಶ್ರುತಿ ಹೋಗ್ತಿರ್ತಾಳೆ. ಮೀನಾ ಸೂರ್ಯ ಹಿಂದಿಂದ ಕಾರ್ ತೊಗೊಂಬಂದು ನಿಲ್ಲಿಸ್ತಾರೆ. ಶ್ರುತಿ ಕಾರ್ ಡ್ರೈವ್ ಮಾಡೋದನ್ನು, ಮೀನಾ ಕಾರ್ ಡ್ರೈವ್ ಮಾಡೋದನ್ನು ನೋಡಿಬಿಟ್ಟು ತುಂಬ ಖುಷಿ ಪಡ್ತಾಳೆ. ಮೀನಾ ಅವರೇ, ನೀವು ಕಾರ್ ಡ್ರೈವ್ ಮಾಡ್ತಿದ್ದೀರಾ, ಕಲೀರಿ ಕಲೀರಿ, ನೀವು ತುಂಬ ಚೆನ್ನಾಗಿ ಕಲಿತಿದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿದಾಗ ಮೀನಾ, ಅಯ್ಯೋ ಬೇಡ, ಹೋದ ಸಲ ನಾನು ಫೋಟೋ ತೆಗೆಸ್ಕೊಂಡು ನೀವು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿದಾಗ ಎಲ್ಲರೂ ನನಗೆ ಮದುವೆ ಆಗಿಲ್ಲ ಹಾಗೆ ಹೀಗೆ ಪ್ರಶ್ನೆ ಕೇಳ್ತಾಯಿದ್ರು, ಬೇಡ ಬೇಡ ಅಂತಾಳೆ. ಹಾಗೆ ಸೂರ್ಯ ಕೂಡ ಬೇಡಮ್ಮ ಅಂದಾಗ ಶ್ರುತಿ, ಅಯ್ಯೋ ಹಾಗೇನೂ ಇಲ್ಲ, ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಡ್ರೈವಿಂಗ್ ಸ್ಕೂಲ್ ಪ್ರಮೋಷನ್ ಮಾಡಿದ ಹಾಗಾಗುತ್ತೆ ಅಂತ ಹೇಳಿ ಫೋರ್ಸ್ ಮಾಡ್ತಾಳೆ. ಸರಿ ಅಂತ ಹೇಳಿ ಮೀನಾ ಪೋಸ್ ಕೊಡ್ತಾಳೆ, ಶ್ರುತಿ ಸೆಲ್ಫಿ ತಗೋತಾಳೆ. ಹಾಗೆ ಸೂರ್ಯ ಹೇಳ್ತಾನೆ, ಗಂಡನೇ ಕಾರ್ ಕಲಿಸ್ತಾ ಇದ್ದಾನೆ, ತುಂಬ ಸಪೋರ್ಟ್ ಮಾಡ್ತಾನೆ ಅಂತ ಹೇಳಿ ಹೇಳಿ ಅಂತ ಹೇಳಿದಾಗ, ಅಯ್ಯೋ ನಾನೇನು ನಿಮ್ಮ ಪ್ರೊಫೈಲ್ನ ಬರಿತಾ ಇದ್ದೀನಾ ಇಲ್ಲಿ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಹಾಗೆ ಏನೋ ಮಿಸ್ಸಿಂಗ್ ಅಂತ ಅನಿಸ್ತಾ ಇದೆ ಅಂತ ಹೇಳಿ ಸನ್ ಗ್ಲಾಸಸನ್ನು ಮೀನಾ ಕೊಡ್ತಾಳೆ. ಇದನ್ನು ಹಾಕ್ಕೊಂಡು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿ, ಅಯ್ಯೋ ಶ್ರುತಿ ನಂಗೆ ಮುಂದೆ ಏನಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಬರಿಗಣ್ಣಲ್ಲೇ, ಇನ್ನು ನಾನು ಈ ಗ್ಲಾಸನ್ನು ಹಾಕಿಬಿಟ್ರೆ ನನಗೇನೂ ಕಾಣಿಸೋದಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಶ್ರುತಿ, ಅಯ್ಯೋ ಸುಮ್ಮನೆ ಪೋಸ್ ಕೊಡೋಕಷ್ಟೇ ಹಾಕ್ಕೊಳ್ಳಿ ಅಂತ ಹೇಳಿ ಮೀನಾಗೆ ಕನ್ನಡಕ ಹಾಕ್ತಾಳೆ. ಹಾಗೆ ಸೆಲ್ಫಿನ ತಗೊತಾಳೆ. ಮೀನಾ, ಶ್ರುತಿ ನೀವು ಒಳಗಡೆ ಹೋಗಿರಿ, ನಾ ಬಂದು ಕಾಫಿ ಮಾಡಿಕೊಡ್ತೇನೆ ನಿನಗೆ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತೇಳಿ ಶ್ರುತಿ ಒಳಗಡೆ ಹೋಗ್ತಾಳೆ. ತುಂಬ ಖುಷಿ ಪಡ್ತಾಳೆ. ಹಾಗೆ ರೋಹಿಣಿ ಅಮ್ಮ ರೋಹಿಣಿಗೆ ಪದೇ ಪದೇ ಕಾಲ್ ಮಾಡ್ತಿರ್ತಾಳೆ. ರೋಹಿಣಿ ಕಾಲ್ ಪಿಕ್ ಮಾಡಿ, ಅಮ್ಮ ಈ ಟೈಮಲ್ಲಿ ನಾನು ಮನೋಜ್ ಜೊತೆ ಇರ್ತೀನಿ ಅಂತ ನಿಮ್ಗೆ ಗೊತ್ತಿಲ್ವಾ, ಯಾಕಮ್ಮ ಪದೇ ಪದೇ ಕಾಲ್ ಮಾಡ್ತಾಯಿದ್ದೀರಾ ಅಂದಾಗ, ಸ್ಕೂಲ್ಗೆ ಬಂದಿದ್ದೆ ನಾನು ಅಂತ ಹೇಳ್ತಾಳೆ. ಯಾಕೆ ಕ್ರಿಶ್ಗೆ ಹುಷಾರಿಲ್ವಾ ಅಂದಾಗ, ಕ್ರಿಶ್ ಹುಷಾರಾಗೇ ಇದ್ದಾನೆ, ಪೇರೆಂಟ್ಸ್ ಮೀಟಿಂಗ್ ಇದೆ ಬರೋಕೆ ಹೇಳಿದರು, ಅದಕ್ಕೆ ಬಂದಿದ್ದೀನಿ, ನಾಳೆನೇ ಮೀಟಿಂಗ್ ಇರೋದು, ನೀನು ಬರಬೇಕು ಮೀಟಿಂಗಿಗೆ, ಪೇರೆಂಟ್ಸ್ನ ಕರ್ಕೊಂಬರಕ್ಕೆ ಹೇಳಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ನಾಳೆನಾ, ಮಾವನೂ ಅಲ್ಲೇ ಡ್ಯೂಟಿಗೆ ಇರ್ತಾರೆ, ಹೇಗಮ್ಮ ಆಗುತ್ತೆ ಅಂದಾಗ ಅವರಮ್ಮ, ಅದೆಲ್ಲ ನಂಗೆ ಗೊತ್ತಿಲ್ಲ, ಕ್ರಿಶ್ ಭವಿಷ್ಯ ನಿನ್ನ ಕೈಲಿದೆ, ನೀನು ಬರಲೇಬೇಕು, ಅವ್ರು ಹೇಳಿದ್ದಾರೆ ಅಂತ ಹೇಳಿದಾಗ, ಅಮ್ಮ ಅದು ಅಂತ ಹೇಳಿ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಮೊದಲೇ ಸೂರ್ಯ ಮೀನಂಗೆ ನಮ್ಮ ನನ್ನ ಮೇಲೆ ಡೌಟ್ ಬಂದಿದೆ, ಇನ್ನು ನಾನಲ್ಲಿ ಬಂದರೆ ದೊಡ್ಡ ರಾಮಾಯಣನ ಆಗುತ್ತೆ ಅಮ್ಮ ಅಂತ ಹೇಳ್ತಾಳೆ. ಅವಾಗ ಅವರಮ್ಮ, ಸರಿ ನಿಮ್ಮ ಮೀಟಿಂಗಿಗೆ ಬರೋಕ್ಕಾಗದೇ ಇದ್ದರೆ ವಿಡಿಯೋ ಕಾಲ್ ಮಾಡಬೇಕಂತೆ ಅಂತ ಹೇಳಿದ್ದಾರೆ ನೋಡು ಅಂತ ಹೇಳಿದಾಗ, ವಿಡಿಯೋ ಕಾಲ ಸರಿ ಅಂತ ಹೇಳಿ ರೋಹಿಣಿ ಫೋನ್ ಕಟ್ ಮಾಡ್ತಾಳೆ. ಇನ್ನು ಈ ಕಡೆ ಸೂರ್ಯ ಮೀನಾ ಮತ್ತೆ ಡ್ರೈವಿಂಗ್ ಕಲಿಯೋಕೆ ಅಂತೇಳಿ ಕಾರ್ ತಗೊಂಡು ಆಚೆ ಹೋಗಿರ್ತಾರೆ. ಮೀನಾಗೆ ಸೂರ್ಯ ಹಳ್ಳ ಬಂದಾಗ, ಹಂಪ್ ಅಂದಾಗ ಗಾಡಿನ ಹೇಗೆ ಸ್ಟಾಪ್ ಮಾಡಬೇಕು, ಹೇಗೆ ನಿಧಾನಕ್ಕೆ ಹಂಪನ್ನು ಹಾರಿಸ್ಬೇಕು, ಹೇಗೆ ಗಾಡಿ ಮೂವ್ ಮಾಡಬೇಕು, ನಾವು ಹಿಂದೆ ಬರೋ ಗಾಡಿನ ಹೇಗೆ ನೋಡ್ಕೊಂಡು ಅವರಿಗೆ ಯಾವ ಥರ ನಾವು ಸನ್ನೆ ಮಾಡಿ ಹೇಳಬೇಕು ಅಂತ ಹೇಳಿ ಸೂರ್ಯ ಹೇಳ್ತಿರ್ತಾನೆ. ಮೀನಾಗೆ ಸ್ಟೇರಿಂಗನ್ನು ತಿರ್ಸು ಹಾಗೆ ಹೇಗೆ ಅಂತೇಳಿ ಜೋರಾಗಿ ಮಾತಾಡ್ತಿರ್ತಾನೆ. ಮೀನಾ ಪ್ರೀತಿಯಿಂದ ಹೇಳ್ಕೊಡಿ ಕಲಿತೀನಿ ಅಂತ ಹೇಳ್ತಾಳೆ. ಇನ್ನು ಮುಂದೆ ರೋಡ್ ಇಳಿಜಾರಿದ್ದಾಗ ಸ್ಲೋ ಆಗಿ ಹೋಗಬೇಕು, ರೋಡ್ ಕ್ರಾಸ್ ಮಾಡ್ತಿರ್ತಾರೆ ಜನ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಮಕ್ಕಳು ಮತ್ತು ವಯಸ್ಸವರು ಬಂದಾಗ ವಯಸ್ಸಾದವರು ಬಂದಾಗ ನಾವೇ ಗಾಡಿನ ಸ್ಲೋ ಮಾಡ್ಕೋಬೇಕು, ಅದು ಮನುಷ್ಯತ್ವ ಅಂತ ಕೂಡ ಹೇಳ್ತಾನೆ. ಹಾಗೆ ಡ್ರೈವಿಂಗ್ ಮಾಡ್ತಾ ಮುಂದೆ ಹೋದಾಗ ಮೀನಾ ಫ್ರೆಂಡ್ಸ್ ಸಿಗ್ತಾರೆ. ಅಲ್ಲಿ ಮೀನಾ ಕಾರನ್ನ ಸ್ಲೋ ಮಾಡಿಬಿಟ್ಟು ಅವ್ರ ಜೊತೆ ಮಾತಾಡ್ತಾಳೆ. ಆವಾಗ ಅವರು ಏನು ಮೀನಾ ಕಾರ್ ಓಡಿಸ್ತಿದೀಯಾ ಅಂತ ಹೇಳಿದಾಗ ನನ್ನ ಗಂಡ ಕಲಿಸ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆವಾಗ ಫ್ರೆಂಡ್ ಹೇಳ್ತಾಳೆ, ಹೇಳ್ಕೊಡೋರೇನೋ ಯಾರಾದರೂ ಸಿಗ್ತಾರೆ, ಆದರೆ ಕಲಿಯೋಕ್ಕೆ ಧೈರ್ಯ ಬೇಕು ಅಂತ ಹೇಳ್ತಾಳೆ. ಇದನ್ನು ಕೇಳಿ ಸೂರ್ಯ ಡಲ್ ಆಗ್ತಾನೆ. ಮುಂದೆ ಹೋಗ್ತಾ ಸೂರ್ಯ, ಗಂಡ ತೋದಂಡ ಸೋಮ ಹೆಂಡತಿ ಕೋದಂಡರಾಮ ಅನ್ನೋಂಗಾಗಿದೆ ನನ್ನ ಕತೆ, ಯಾರೋ ಹೇಳ್ಕೊಡ್ತಾರಂತೆ. ಸೂರ್ಯ ಮೀನಾಗೆ, ನೀನು ಅಮ್ಮಂಗೆ ಹೇಳಬೇಕಿತ್ತು, ಸುಮ್ಮನೆ ರೋಡಲ್ಲಿ ನಡ್ಕೊಂಡು ಹೋಗ್ತಾರಲ್ಲ, ಬೇರೆಯವ್ರ ಗಂಡನ ವಿಷಯ ಯಾಕೆ ಮಾತಾಡ್ತಾರೆ ಅಂತ ಅಂತಾನೆ. ಆವಾಗ ಮೀನಾ, ಹೋಗಲಿ ಬಿಡಿ, ಕೋಪ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾಳೆ. ಸೂರ್ಯ, ಏನು ಗೊತ್ತಾಗಲಿಲ್ಲ, ನೀನೇ ಹೇಳಬೇಕಿತ್ತು ಅಮ್ಮಂಗೆ ನಾನು ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳಿ ಅಂತಾನೆ. ಆವಾಗ ಮೀನಾ, ಸರಿ ನೆಕ್ಸ್ಟ್ ಟೈಮ್ ಸಿಕ್ಕಾಗ ಹೇಳ್ತೇನೆ, ಈ ಕೋಪ ಮಾಡ್ಕೊಳ್ದೆ ಹೇಳ್ಕೊಡಿ ನನಗೆ ಸರಿಯಾಗಿ ಅಂತ ಹೇಳ್ತಾಳೆ. ಸೂರ್ಯ, ಹೋ ಸರಿ ಹೊತ್ತು ಎರಡನೇ ಗೇರಲ್ಲೇ ಇದೆಯಲ್ಲ, ಎಷ್ಟೊತ್ತು ಇಲ್ಲೇ ಇರ್ತೀಯ, ಮೂರನೇ ಗೇರಿಗೆ ಹಾಕು ಅಂತ ಹೇಳ್ತಾನೆ. ಹಾಗೆ ಮುಂದೆ ಹೋಗ್ತಾ ಮೀನಾ ಫ್ರೆಂಡು ಸಿಗ್ತಾರೆ. ಮೀನಾ ಗಾಡಿನ ಸೈಡಿಗೆ ಹಾಕಿಬಿಟ್ಟು ಮೀನಾ ಅವ್ರ ಫ್ರೆಂಡನ್ನೆಲ್ಲ ಮಾತಾಡಿಸಿ, ಅಕ್ಕ ಇಲ್ಲೇ ದೇವಸ್ಥಾನದ ಹತ್ರನೇ ಹೋಗ್ತಾ ಇದ್ದೀನಿ ನಾನು, ಆ ರೋಡಲ್ಲೇ ಬನ್ನಿ ಡ್ರಾಪ್ ಮಾಡ್ತೀನಿ ಅಂತ ಹೇಳಿ ಅವ್ರನ್ನೆಲ್ಲ ಕೂರಿಸ್ಕೊಂಡು ಹೋಗ್ತಾಳೆ. ಹಾಗೆ ಗಾಡೀಲಿ ಮುಂದೆ ಹೋಗ್ತಾ ಮೀನಾ ಕಾರ್ ಓಡಿಸ್ತಾ ಇದೀಯಾ ಅಂತ ಹೇಳಿ ಅವರೆಲ್ಲ ಕೇಳ್ತಾರೆ. ಆಗ ಸೂರ್ಯ, ಹೇಳ್ಕೊಡ್ತಾ ಇಲ್ವಾ ಇಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ಅಂತಾನೆ. ಆವಾಗ ಅದರಲ್ಲಿ ಒಬ್ಬರು ಫ್ರೆಂಡು ಹೇಳ್ತಾಳೆ, ಮೀನಾ ಹೂ ಕಟ್ತಾಳೆ, ಕಾರ್ ಕಲಿತಾ ಇದ್ದಾಳೆ, ತುಂಬ ಗ್ರೇಟ್ ಅಂತಾಳೆ. ಆವಾಗ ಸೂರ್ಯ, ನನಗೂ ಹೇಳ್ಕೊಡಿ, ನಾನು ಮಾರನೇ ದಿನನೇ ಕಟ್ಟಿ ಹಾಗೆ ಬಿಸಾಕ್ಬಿಡ್ತೀನಿ ಅಂತಾನೆ. ಆವಾಗ ಇನ್ನೊಬ್ಳು ಹೆಂಗಸು ಹೇಳ್ತಾಳೆ, ಅದು ನಿನ್ನಿಂದ ಆಗಲ್ಲ ಅಂತ ಹೇಳಿ. ಆವಾಗ ಸೂರ್ಯ ಹೆಂಡತಿಗೆ, ಅವರೆಲ್ಲ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದಾರೆ, ನೀನಾದರೂ ಸ್ವಲ್ಪ ಹೇಳೆ ಅಂತ ಹೇಳ್ತಾನೆ ಮೀನಾಗೆ. ಆವಾಗ ಮೀನಾ, ಅಯ್ಯೋ ಏನು ಮಾತಾಡಬೇಕು ನಾನು, ಅವರೆಲ್ಲ ಕರೆಕ್ಟಾಗಿ ಹೇಳ್ತಿದ್ದಾರಪ್ಪ ಅಂತಾಳೆ. ಆವಾಗ ಸೂರ್ಯ, ಗಂಡ ವೇಸ್ಟು ಲೂಸು ಅನ್ನೋ ಥರ ಹೇಳ್ತಿದೀಯಲ್ಲ ಅಂತ ಅಂದಾಗ ಮೀನಾ, ಅಯ್ಯೋ ಅದನ್ನು ನಾನು ಹೇಳ್ತಾ ಇಲ್ಲ ಅಂತಾಳೆ. ಆವಾಗ ಸೂರ್ಯ ಕೋಪದಿಂದ, ಅದನ್ನು ಹೇಳು ಹಾಗಲ್ಲ ಅಂತ ಹೇಳಿ, ಏನು ನೀನು ಒಪ್ಕೋತಾ ಇದೀಯಾ ಅದನ್ನು ಅಂತ ಹೇಳಿದಾಗ ಮೀನಾ, ಹ್ಞೂ ಅದರಲ್ಲೇನಿದೆ ಅಂತ ಹೇಳ್ತಾಳೆ. ಸೂರ್ಯಗೆ ಕೋಪ ಬಂದು ಗಾಡಿನ ಸೈಡ್ಗೆ ಹಾಕು ಅಂತ ಹೇಳ್ತಾನೆ. ದೇವಸ್ಥಾನ ಇನ್ನೇನು ಎರಡು ನಿಮಿಷದಲ್ಲಿ ಬರುತ್ತೆ, ನಡ್ಕೊಂಡು ಹೋಗು, ಹಾಗೆ ಮನೆಗೆ ನಡ್ಕೊಂಡು ಬಾ, ಆವಾಗ ಗಂಡ ಏನು, ಗಂಡನ ವ್ಯಾಲ್ಯೂ ಏನು, ಗಾಡಿ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಮೀನಾ ಫ್ರೆಂಡನ್ನು ಮೀನಾನು ಗಾಡಿಯಿಂದ ಆಚೆಗಿಳಿಸ್ತಾನೆ. ಮೀನಾ ಇವರೊಬ್ಬ ಗಂಡ ಅಂತ ಹೇಳಿ ಅನ್ಕೊತ, ರೀ ರೀ ಸಾರಿ ರೀ ಅಂತ ಪ್ಲೀಸ್ ರೀ ಅಂತ ಹೇಳಿದರು ಗಾಡಿಯಿಂದ ಕೆಳಗೆ ಇಳಿಸೇ ಬಿಡ್ತಾನೆ ಸೂರ್ಯ. ಮೀನಾ ಕೆಳಗೆ ಇಳಿದ್ಬಿಟ್ಟು ರೀ ಹುಷಾರು ರೀ ಅಂತ ಹೇಳ್ತಾಳೆ. ಆವಾಗ ಸೂರ್ಯ ನೀನು ಹುಷಾರಿ, ನಡ್ಕೊಂಡು ಹಾಗೆ ಹೋಗ್ತಾ ಇರ್ಬೇಕಾದ್ರೆ ಫುಟ್ಪಾತಲ್ಲಿ ಬಿದ್ದುಬಿಟ್ಟಿಯಾ ಅಂತ ಹೇಳ್ತಾನೆ. ಓಕೆ ಬಾಯ್ ರೀ ಅಂತ ಹೇಳ್ತಾಳೆ ಮೀನಾ. ಸೂರ್ಯ ಕೋಪದಿಂದ ನಿನ್ನನ್ನು ನಿನ್ನನ್ನು ಆಫ್ ಕರ್ನಾಟಕ ಅಂತ ಅಂದ್ಕೊಂಡಿದೀಯಾ, ಎಲ್ಲರೂ ನಿನ್ನ ಉಬ್ಬಿಸಿ ಅಟ್ಟಕ್ಕೇರಿಸಿಟ್ಟಿದ್ದಾರೆ, ನಿನ್ನ ಕೊಬ್ಬನ್ನ ಕಡಿಮೆ ಮಾಡ್ಕೊ, ಸ್ವಲ್ಪ ನಡ್ಕೊಂಡು ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಮೀನಾ ಆವಾಗ ಮನೆಗೆ ನಡೀರಿ ವಿಚಾರಿಸ್ಕೊಳ್ತೀನಿ ಅಂತ ಹೇಳ್ತಾಳೆ. ಫ್ರೆಂಡ್ ಜೊತೆ ಮಾತಾಡಿ ಮೀನಾ ನಡ್ಕೊಂಡೇ ಹೋಗ್ತಾಳೆ. ಇನ್ನು ಈ ಕಡೆ ಸೂರ್ಯ ತರಕಾರಿ ಅಂಗಡಿಯಲ್ಲಿ ಕ್ಯಾರೆಟ್ ತಿಂತಾ ನಿಂತಿರ್ತಾನೆ. ಅಲ್ಲಿಗೆ ಅರುಣ್ ತರಕಾರಿ ತಗೊಳ್ಳೋಕೆ ಅಂತ ಬರ್ತಾನೆ. ಸೂರ್ಯ ತರಕಾರಿ ಅಂಗಡಿಯವನ ಹತ್ರ ಸೊಪ್ಪಿಲ್ವಾ ಸರ್ ಅಂತ ಹೇಳಿ ಕೇಳ್ತಾನೆ. ಅಂಗಡಿಯವನು ಬೆಳಗ್ಗೆನೇ ಬರಬೇಕಪ್ಪ, ಎಷ್ಟೊತ್ತಿಗೆ ಖಾಲಿಯಾಗಿರುತ್ತೆ ಅಂತ ಹೇಳ್ತಾನೆ. ಸೂರ್ಯ ಇವನ ಹತ್ರ ಸೊಪ್ಪು ತಿಂದರೆ ಬುದ್ಧಿ ಚುರುಕಾಗುತ್ತೆ ಅಂತ ಹೌದಾ ಅಂತ ಹೇಳಿ ಕೇಳಿದಾಗ ಅಂಗಡಿಯವನು ಹ್ಞೂನಪ್ಪ, ವಾರಕ್ಕೆ ನಾಲ್ಕು ಸರಿ ತಿನ್ನಬೇಕು, ಬುದ್ಧಿ ಚುರುಕಾಗುತ್ತೆ, ರಕ್ತ ಶುದ್ಧಿಯಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಸೂರ್ಯ ಸೊಪ್ಪು ತಿನ್ನೋದು ತಿನ್ನಬೇಕು ಅಂತ ಏನಿಲ್ಲ, ನಾವು ಕೆಲವೊಬ್ಬರಿಗೆ ಹಾಗೆ ಬಿಸಿ ಮುಟ್ಟಿಸಿರ್ತೀವಿ, ನಮ್ಮನ್ನು ನೆನಪಿಟ್ಕೊಂಡಿರ್ತಾರೆ, ಬುದ್ಧಿ ಅಷ್ಟು ಚುರುಕಾಗಿರುತ್ತೆ ಅಂತ ಹೇಳ್ತಾನೆ.
ಅರುಣ್
ಕೋಪದಿಂದ ನೋಡ್ತಾನೆ. ಆವಾಗ ತರಕಾರಿ ಅಂಗಡಿಯವನು ಯಾರಿಗಪ್ಪ ಹೇಳ್ತಾ ಇದೀಯಾ ಅಂದಾಗ ಕೆಲವು ಡಂಕಣಕಗಳಿಗೆ ನಿಮಗೆ ಗೊತ್ತಿಲ್ಲ, ಜನದ ಸೇವೆ ಮಾಡ್ತೀವಿ ಅಂತ ಹೇಳಿ ಆಣೆ ಮಾಡಿ ಅಧಿಕಾರ ಬಂದ ಮೇಲೆ ಆನೆ ಮೇಲೆ ಕುತ್ಕೊಂಡೋರ್ ಥರ ಸಿಕ್ಕಿ ಸಿಕ್ಕಿದವರೆಲ್ಲ ಹಿಡ್ಕೊಂಡು ದೋಚ್ಕೊಂಡು ಬದುಕ್ತಿರ್ತಾರೆ ಕೆಲವು ಪೊಲೀಸರು ಅಂತಾನೆ ಅಂಥವ್ರ ಬಗ್ಗೆ ಅಂತ ಹೇಳ್ತಾನೆ. ನಿಯತ್ತಾಗಿರೋ ಪೊಲೀಸರನ್ನ ನಾವು ನೋಡಿದ್ದೀವಿ, ಸಿನಿಮಾದಲ್ಲಿ ಅವ್ರಿಗೆ ಸೀಟಿ ಹಾಕಿ ಇದ್ರ ಮಧ್ಯೆ ಕೆಲವೊಂದು ಪೊಲೀಸುಗಳು ಇರ್ತಾರೆ ಅಂತ ಹೇಳಿ ಸೂರ್ಯ ಹೇಳಿದ್ದನ್ನು ಕೇಳಿ ಅರುಣ್ಗೆ ತುಂಬ ಕೋಪ ಬಂದು ತರಕಾರಿ ಅಂಗಡಿಯಿಂದ ಆಚೆ ಬಂದು ಸೂರ್ಯನ ಕಾಲರನ್ನು ಹಿಡ್ಕೊತಾನೆ. ಸರ್ ಬಿಟ್ಬಿಡಿ, ಸೂರ್ಯನ ಕಾಲರ್ ಹಿಡಿದ್ರೆ ಸರಿ ಇರಲ್ಲ ಅಂತೇಳಿ ಸೂರ್ಯ ಹೇಳ್ತಾನೆ. ಆವಾಗ ಅರುಣ್ ಏನು ಮಾಡ್ತೀಯಾ ಅಂತೇಳಿ ಕೇಳಿದಾಗ ಸೂರ್ಯ ಅವನನ್ನು ಹಿಂದಕ್ಕೆ ದೂಕ್ತಾನೆ. ಆವಾಗ ಅರುಣ್ ಶರ್ಟಿಂದ ಜೇಬು ಕಿತ್ಕೊಂಡು ಬರುತ್ತೆ. ಆವಾಗ ಅದನ್ನು ಅರುಣ್ ಕೈಗೆ ಸೂರ್ಯ ಇಟ್ಟು, ನಾನು ಬೇಕು ಅಂತೇಳಿ ನಿಮ್ಮ ಹತ್ರ ದೂಕಲಿಲ್ಲ, ನಿಮಗೆ ಕೈ ಮಾಡಲಿಲ್ಲ, ನಾನು ಮೊದಲೇ ಹೇಳಿದೆ ಕಾಲರ್ ಬಿಡಿ, ನಾನು ಸೂರ್ಯನ ಮೇಲೆ ಕೈ ಇಡಬೇಡಿ ಅಂತ ಹೇಳಿ, ನೀವು ಬೇಕು ಅಂತ ಇದು ಮಾಡಿದ್ರಿ, ಸಿಟ್ಟಲ್ಲಿ ನೀವು ಬೀಳ್ತೀರಾ ಅಂತ ಹೇಳಿ ನಿಮ್ಮ ಶರ್ಟನ್ನು ಹಿಡ್ಕೊಂಡೆ ದೂಕುವಾಗ ಅದು ಕಿತ್ಕೊಂಬಂತು ಅಷ್ಟೇ ಅಂತ ಹೇಳಿ ಕಿತ್ತಿರೋ ಜೇಬನ್ನು ಅರುಣ್ ಕೈಗೆ ಇಟ್ಬಿಟ್ಟು ಸೂರ್ಯ ಅಲ್ಲಿಂದ ಹೋಗ್ತಾನೆ. ಅರುಣ್ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪಬ್ಲಿಕ್ನ ಎಲ್ಲ ನೋಡಿಬಿಟ್ಟು ಇನ್ನೂ ಕೋಪ ನೆತ್ತಿಗೆ ಇರುತ್ತೆ. ಇನ್ನು ಮನೇಲಿ ಮೀನಾ ಇಡ್ಲಿ ಮಾಡಿರ್ತಾಳೆ. ರಂಗನಾಥ ಸೂರ್ಯ ಡೈನಿಂಗ್ ಟೇಬಲ್ ಮೇಲೆ ಇಡ್ಲಿ ತಿಂತಾ ಕೂತಿರ್ತಾರೆ. ಮೂರೇ ಇಡ್ಲಿ ಯಾಕಪ್ಪ ಬಡಿಸ್ಕೊಂಡಿದ್ಯಾ, ಇನ್ನೂ ಸ್ವಲ್ಪ ಹಾಕೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸಾಕು, ನಾನು ಮೂರೇ ತಿನ್ನೋದಲ್ವಾ, ಅದಕ್ಕೆ ಮೂರೇ ಬಡಿಸಿದಾಳೆ ಮೀನಾ ಅಂತ ಹೇಳ್ದಾಗ ಇನ್ನೊಂದು ಹಾಕೋ ಅಂತ ಹೇಳಿ ಫೋರ್ಸ್ ಮಾಡ್ತಾನೆ. ಆವಾಗ ರಂಗನಾಥ ಇನ್ನೊಂದು ಹಾಕೋ ಅಂತಾನೆ. ಅದನ್ನು ನೋಡಿಬಿಟ್ಟು ಶಾಂತಿ ಆರೋಗ್ಯ ಹಾಳಾಗುತ್ತೆ, ವಯಸ್ಸಾದ ಮೇಲೆ ಇಷ್ಟೊಂದು ತಿನ್ನಬಾರ್ದು ಅಂತ ಹೇಳಿ ಹೇಳ್ತಾನೆ. ಅವಾಗ ಒಂದು ತಿಂದರೆ ಏನಾಗುತ್ತೆ, ಆರೋಗ್ಯ ಎಲ್ಲ ಕೆಡಲ್ಲ ಬಿಡು ಸಕ್ಕರೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ತಿಂಡಿ ಮಾಡೋಕ್ಕೆ ಅಂತ ಹೇಳಿ ರೋಹಿಣಿ ಮನೋಜ್ ಕೂಡ ಬರ್ತಾರೆ. ಏ ಹುಡುಗಿ ಏನು ಮಾಡಿದ್ಯಾ ಇವತ್ತು ಅಂತ ಹೇಳಿ ಕೇಳಿದಾಗ ಮನೋಜನ್ಗೆ ಮೀನಾ ಬಂದು ಬಡಿಸ್ಕೊಳ್ಳಿ ಗೊತ್ತಾಗುತ್ತೆ ಅಂತ ಹೇಳಿ ಸಿಟ್ಟಿಂದ ಮಾತಾಡ್ತಾಳೆ. ಆವಾಗ ಏನು ನೀನು ಇನ್ನೂ ಆದ್ರೂ ದ್ವೇಷ ಬಿಟ್ಟಿಲ್ವಾ ಅಂತ ಹೇಳಿ ಶಾಂತಿ ಕೂಗಾಡ್ತಾಳೆ. ಆಗ ರೋಹಿಣಿ ನಮ್ಗೆ ಯಾರೂ ಬಡಿಸ್ಬೇಕಾಗಿಲ್ಲ, ನಾವೇ ಬಡಿಸ್ಕೊಂಡು ತಿಂತೀವಿ ಅಂತ ಹೇಳಿ ಕೂರ್ತಾಳೆ. ಇನ್ನು ಶ್ರುತಿ ರವಿ ಕೂಡ ಟಿಫನ್ ಮಾಡೋಕ್ಕೆ ಬರ್ತಾರೆ. ಅಲ್ಲ ಅತ್ತೆ, ಅವ್ರು ಮೀನಾ ಮಾತಾಡಿದ್ರಲ್ಲಿ ತಪ್ಪೇನಿದೆ, ನೀವ್ಯಾಕೆ ಮೀನನ್ನ ಜವಾನಿ ಥರ ನೋಡ್ತಾ ಇದ್ದೀರಾ ಈ ಮನೆಯಲ್ಲಿ ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಆವಾಗ ಶಾಂತಿ, ರವಿ ನಿನ್ನ ಹೆಂಡ್ತಿನ ಹದ್ದುಬಸ್ತಲ್ಲಿ ಇಟ್ಕೋ ಅಂತ ಹೇಳಿದಾಗ ಅವಳೇ ನಮ್ಮ ತಪ್ಪು ಮಾತಾಡಿದಾಳೆ, ನೀನು ಅತ್ತಿಗೆನ ಅದೇ ಥರ ನೋಡ್ಕೋತಾ ಇದೆಯಾ ತಾನೇ ಅಂತ ಹೇಳಿ ರವಿ ಕೂಡ ಹೇಳ್ತಾನೆ. ಬನ್ನಿ ತಿಂಡಿ ತಿನ್ನೋಣ ಅಂತ ಹೇಳಿ ಎಲ್ಲರೂ ಕೂತ್ಕೋತಾರೆ. ಶ್ರುತಿ ಪರವಾಗಿಲ್ಲ, ನಾನು ಮಾವನ ಪಕ್ಕದಲ್ಲಿ ನಿಂತ್ಕೊಂಡು ತಿಂತೇನೆ ಅಂತೇಳಿ ರವಿಗೆ ಹೇಳ್ತಾಳೆ. ಇದೇನು ಮೂರೇ ಇಡ್ಲಿ ಇದೆಯಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಇಡ್ಲಿನ ಬೇಯಕ್ಕಿಡು ಹೋಗು ಮೀನಮ್ಮ ಅಂತ ಹೇಳಿ ಮೀನಾ ಹೇಳ್ತಾನೆ. ಮೀನಾ ಇದೆ ತರ್ತೀನಿ ಅಂತ ಹೇಳ್ತಾಳೆ. ಸೂರ್ಯ ಅವನ್ನ ರೇಗಿಸ್ತಾನೆ. ಅಯ್ಯೋ ನೀ ಸುಮ್ಮನೆ ತಿನ್ನಪ್ಪ, ನೀನು ದೃಷ್ಟಿ ಗಿಷ್ಟಿ ಹಾಕ್ಬಿಟ್ಟು ಆಮೇಲೆ ಅಂತೇಳಿ ಮನೋಜ್ ಹೇಳಿದಾಗ ರವಿ ನೀನು ಇಡ್ಲಿನೇ ಬಿಡ ದೃಷ್ಟಿನೂ ಬಿಡಲ್ಲ ಕಣೋ, ಹಾಗೆ ತಿಂತೀಯಾ ಅಂತ ಹೇಳಿ ರವಿ ಹೇಳ್ತಾನೆ. ಅದನ್ನು ಕೇಳಿ ಸೂರ್ಯ ರವಿ ತುಂಬ ನಗ್ತಾರೆ. ಮನೋಜ್ ತಿಂತಿರೋದನ್ನು ನೋಡಿ ರೋಹಿಣಿ ಮುಜುಗರಕ್ಕೊಳಗಾಗ್ತಾಳೆ. ಇನ್ನು ಶಾಂತಿ ಕೂತ್ಕೊಂಡು ಟಿಫನ್ ಮಾಡ್ತಿರ್ತಾಳೆ. ಇಡ್ಲಿ ತಿಂತಾ ಇರಬೇಕಾದ್ರೆ ಅವಳಿಗೆ ನೆನಪು ಬರುತ್ತೆ ವಿಶಾಲಾಕ್ಷಿ ಹೇಳಿದ್ದು, ನಾನು ತಿನ್ನಲ್ಲ ಅಂತ ಹೇಳಿದಾಗ ರಂಗನಾಥ ಏನೇ ಇಷ್ಟೊತ್ತು ಚೆನ್ನಾಗಿದೆ ಈಗೇನಾಯಿತು ಅಂದಾಗ, ರೀ ನಾನು ನೂರು ಕೆ ಜಿ ಆಗಿದ್ದೀನಿ, ಡ್ಯಾನ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ, ಅದಕ್ಕೆ ನಾನು ಇವತ್ತಿಂದ ಡಯಟ್ ಮಾಡ್ತೀನಿ ಅಂದಾಗ, ಈ ಹುಚ್ಚಾಟ ಎಲ್ಲ ಬಿಟ್ಟು ತಿಂದು ಚೆನ್ನಾಗಿರು, ಅದೆಲ್ಲ ಸುಳ್ಳಿರಬೇಕು ಅಂತ ಹೇಳಿದಾಗ, ಇಲ್ಲ ರೀ ನಾನು ಚೆಕ್ ಮಾಡ್ಕೊಂಡಿದ್ದೀನಿ, ನೂರು ಕೆ ಜಿ ಆಗಿದ್ದೀನಿ ಅಂತ ಹೇಳ್ತಾಳೆ. ಅದೆಲ್ಲ ಇರಲಿ ತಿನ್ನು ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಆವಾಗ ನಿಮಗೇನು ಗೊತ್ತಾಗುತ್ತೆ ಬಂಗಾರದ ಬೆಲೆ ಬೆಳ್ಳಿಗೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅದನ್ನು ಕೇಳಿಬಿಟ್ಟು ಶ್ರುತಿ ನಗ್ತಾಳೆ. ಶಾಂತಿ ಯಾಕಮ್ಮ ಶ್ರುತಿ ನಗ್ತಾ ಇದೀಯಾ, ಒಳ್ಳೆ ಸ್ಕೂಟಿ ಥರ ಹೋಗೋ ಥರ ಅಂತ ಹೇಳಿ ಅಂದಾಗ, ಅಯ್ಯೋ ಅತ್ತೆ ಬಂಗಾರ ತೂಕ ಜಾಸ್ತಿ ಅಲ್ವಾ, ತಿನ್ನಿ ಮತ್ತೆ ಪರವಾಗಿಲ್ಲ, ಇವಾಗೆ ಗ್ರಾಮ್ಗೆ ಹತ್ತು ಸಾವಿರ ಆಗಿದೆ, ಬಂಗಾರ ಯಾವತ್ತೂ ತೂಕವಾಗೇ ಇರಬೇಕು ಅಂತ ಹೇಳಿದಾಗ ಎಲ್ಲರೂ ಅವಳ ಕಾಮಿಡಿಗೆ ನಗ್ತಾರೆ. ಬೇಡ ಏನು ಬೇಡ, ನಾನು ಇವತ್ತಿಂದ ಡಯಟು ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿತೀನಿ ಅಂದಾಗ ಮೀನಾ ಅತ್ತೆನ ಮಾಡಿಕೊಡ್ಲಾ ಅಂತ ಕೇಳ್ತಾಳೆ. ಅದಕ್ಕೆ ಶಾಂತಿ ಬೇಡ ಬೇಡ, ಎರಡು ಕೆ ಜಿ ಸಕ್ಕರೆ ಸುರಿದು ನನಗೆ ಇನ್ನೂ ಎರಡು ಕೆ ಜಿ ತೂಕ ಹೆಚ್ಚು ಮಾಡ್ತೀಯ ನೀನು, ನಾನೇ ಮಾಡ್ಕೊತೀನಿ ಅಂತ ಹೇಳ್ತಾಳೆ. ಎಲ್ಲರೂ ತಿಂಡಿ ಮುಗಿಸಿ ಕೆಲ್ಸಕ್ಕೆ ಹೋಗ್ತಾರೆ. ಆವಾಗ ರೋಹಿಣಿ ಕೇಳ್ತಾಳೆ, ಮಾವ ಇವತ್ತು ನಿಮಗೆ ಡ್ಯೂಟಿ ಇದೆಯಾ ಅಂತೇಳಿ. ಹ್ಞೂ ನಮ್ಮ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಇನ್ನು ಪೇರೆಂಟ್ಸ್ ಮೀಟಿಂಗ್ಗೆ ನಾನೇ ಹೋಗೋದು ಅಂತೇಳಿ ರೋಹಿಣಿ ಪ್ಲ್ಯಾನ್ ಮಾಡ್ಕೊತಾ ನಿಂತಿರ್ತಾಳೆ. ಇನ್ನು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗಲ್ಲಿ ವಿಡಿಯೋ ಕಾಲ್ ಮಾಡ್ತಾಳೆ ರೋಹಿಣಿ. ರಂಗನಾಥನ್ಗೆ ಗೊತ್ತಾಗ್ತಾಳ ಸೊಸೆ ಇವಳೆ ಅಂತ ಹೇಳಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.